ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂತ ಹೆಸರಿತ್ತಲ್ಲ, ಇದರಲ್ಲಿ ಮಹಾತ್ಮ ಗಾಂಧಿ ಹೆಸರನ್ನು ಬಿಟ್ಟುಬಿಟ್ಟಿದ್ದಾರೆ. ಯೋಜನೆ ಹೆಸರು ಚೇಂಜ್ ಆಗಿದೆ. ಇಲ್ಲಿ ಜಿ ರಾಮ್ ಜಿ ಅಂತೇಳಿ ಹೆಸರನ್ನು ಬದಲಾವಣೆ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಿನ್ನೆ ವಿಧೇಯಕವನ್ನು ಕೇಂದ್ರ ಸರ್ಕಾರ ಮಂಡಿಸಿದೆ ಇಲ್ಲಿ. ಹೀಗಾಗಿ ಕೇಂದ್ರದ ವಿರುದ್ಧವಾಗಿ ಕಾಂಗ್ರೆಸ್ ಒಂದು ಕಡೆ ಧರಣಿ ಮಾಡ್ತಾ ಇದೆ. ಸುವರ್ಣಸೌಧದ ಗಾಂಧೀಜಿ ಪ್ರತಿಮೆ ಮುಂದೆ ಪ್ರೊಟೆಸ್ಟ್ ನಡೀತಾ ಇದೆ ಇಲ್ಲಿ. ರಾಜ್ಯ ಕಾಂಗ್ರೆಸ್ನ ಬಹುತೇಕ ನಾಯಕರು ಇದರಲ್ಲಿ ಭಾಗಿಯಾಗಿದ್ದರು. ಗಾಂಧೀಜಿ ಏನ್ರಿ ಮಾಡಿದ್ರು ಯೋಜನೆ ವಿಚಾರದಲ್ಲಿ, ಅವ್ರ ಹೆಸರು ಯಾಕೆ ತೆಗೆದಿರೋದು ಅಂತ ಇವರ ಒಂದು ವಾದ. ಮನ್ರೇಗಾ ಯೋಜನೆ ಏನು ಅಂತ ಹೇಳಿದ್ರೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ. ಅದು ಭಾರತೀಯ ಕಾರ್ಮಿಕ ಕಾನೂನು ಮತ್ತು ಸಾಮಾಜಿಕ ಭದ್ರತಾ ಕ್ರಮ, ಕೆಲಸದ ಹಕ್ಕನ್ನು ಖಾತರಿಪಡಿಸುವಂಥ ಗುರಿಯನ್ನು ಯೋಜನೆ ಹೊಂದಿದೆ. ಅಂದರೆ ಗ್ರಾಮೀಣ ಭಾಗದಲ್ಲಿ ಜನ ಕೆಲಸ ಮಾಡ್ತಾರೋ, ಕೃಷಿ ಕೆಲಸ ಪ ಇಡೀ ವರ್ಷ ಪೂರ್ತಿ ಇರಲ್ಲ, ಅನೇಕ ಸಂದರ್ಭಗಳಲ್ಲಿ ನಿರುದ್ಯೋಗಿಗಳಾಗಿರ್ತಾರೆ ಅವರು. ಅಂಥವ್ರಿಗೆ ಗ್ರಾಮದ ಕೆಲಸಗಳೂ ಆಗಬೇಕು, ಜನೋಪಯೋಗಿ ಕೆಲಸಗಳೂ ಆಗಬೇಕು, ಸ ಸ್ವಲ್ಪ ಮಟ್ಟಿಗೆ ನೀರಾವರಿ ಕೆಲಸಗಳು, ಅದು ಕೆರೆದೋ ಕಾಲುವೆದೋ ಕುಂಟೆದೋ ಅದೊಂದಷ್ಟು ಕೆಲಸಗಳು ಆಗಬೇಕು. ಜೊತೆಗೆ ಅವ್ರಿಗೂ ಒಂದಷ್ಟು ಕೂಲಿ ಹಣ ಸಿಕ್ಕರೆ ಅವ್ರಿಗೊಂದು ಜೀವನೋಪಾಯ ಆಗುತ್ತೆ ಅಂತ ಇಷ್ಟೇ ಇದರ ಇಡೀ ಯೋಜನೆ ಉದ್ದೇಶ. ಈ ಗುರಿಯನ್ನು ಈ ಯೋಜನೆ ಹೊಂದಿದೆ. ಇದಕ್ಕೆ ಮಹಾತ್ಮ ಗಾಂಧಿ ಹೆಸರನ್ನು ಇಡಲಾಗಿತ್ತು. ಆದರೆ ಈ ಯೋಜನೆ ಎರಡು ಸಾವಿರದ ಐದರಲ್ಲಿ ಇದನ್ನೇನು ಮಾಡ ಏನು ಮಾಡಲ್ಲ, ಮೊದಲಿಗೆ ರಾಷ್ಟ್ರೀಯ ಗ್ರಾಮೀಣ ಖಾತ್ರಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂತ ಇತ್ತು. ಎರಡು ಸಾವಿರದ ಐದರಲ್ಲಿ ಯು ಪಿ ಎ ಸರ್ಕಾರ ನರೇಗಾ ಅಂತ ಜಾರಿಗೆ ಮಾಡುತ್ತೆ. ಬಳಿಕ ಅಕ್ಟೋಬರ್ ಎರಡು ಎರಡು ಸಾವಿರದ ಒಂಬತ್ತರಲ್ಲಿ ಮನ್ರೇಗಾ ಅಂತ ಮರುನಾಮಕರಣ ಆಗಿತ್ತು. ಯೋಜನೆ ಉಪಯೋಗ ಏನು ಅಂತ ನೋಡಿದ್ರೆ, ಅಕುಶಲ ಕಾರ್ಮಿಕರಿಗೆ ಸ್ಕಿಲ್ ಇರಲ್ಲ, ಕೌಶಲ್ಯಯುತ ಕಾರ್ಮಿಕರ ಆಗಿರಲ್ಲ ಇವರು, ಶ್ರಮಜೀವಿಗಳಾಗಿರ್ತಾರೆ. ಅಂಥವ್ರಿಗೆ ವರ್ಷದಲ್ಲಿ ನೂರು ದಿನ ಉದ್ಯೋಗ ಖಾತ್ರಿ ಕೊಡಬೇಕು. ಕೂಲಿ ದರ ದಿನಕ್ಕೆ ಮುನ್ನೂರ ಎಪ್ಪತ್ತು ರೂಪಾಯಿಗಳಾಗಿದೆ. ಒಟ್ಟು ಇನ್ನೂರ ಅರವತ್ತಾರು ರೀತಿಯ ಕಾಮಗಾರಿಗಳನ್ನು ಕೈಗೊಳ್ಳುವುದಕ್ಕೆ ಅವಕಾಶ ಇದರಲ್ಲಿದೆ. ಗ್ರಾಮೀಣ ಭಾಗದಲ್ಲಿ ವೈಯಕ್ತಿಕ ಆಸ್ತಿಗಳ ಸೃಜನೆ ವಿಚಾರಕ್ಕೆ, ನೈಸರ್ಗಿಕ ಸಂಪನ್ಮೂಲ ನಿರ್ವಹಣೆ ವಿಚಾರಕ್ಕೆ, ಜಲ ಸಂರಕ್ಷಣೆಗೆ. ಸೊ ಹಾಗಾಗಿ ಇಂಥ ಯೋಜನೆಯಿಂದ ಏನು ಮಾಡಿಬಿಟ್ಟಿದ್ದಾರೆ ಇದೀಗ ಮಹಾತ್ಮ ಗಾಂಧಿ ಹೆಸರನ್ನು ಕೈ ಬಿಟ್ಟುಬಿಟ್ರಲ್ಲ ಅಂಥೇಳಿ ಕಾಂಗ್ರೆಸ್ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ರಾಹುಲ್ ಗಾಂಧಿ ಮೇಲೆ, ಸೋನಿಯಾ ಗಾಂಧಿ ಮೇಲೆ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಏನಾಯಿತು, ಅದನ್ನ ಕೋರ್ಟು ಬಿ ಜೆ ಪಿ ಸರ್ಕಾರಕ್ಕೆ ಒಂದು ಕಪಾಳ ಮೋಕ್ಷ ಕೊಟ್ಟಿದೆ. ಮನಿನೂ ಇಲ್ಲ, ಲಾಂಡ್ರಿಂಗು ಇಲ್ಲ. ಅದೇ ಪ್ರತಿಪಾದನೆ ನಾವು ಮಾಡ್ತಾ ಇದ್ವಿ ಪ್ರತಿ ಸಲ ಕೂಡ. ಆದರೆ ಅವರು.
ನರೇಂದ್ರ ಮೋದಿಗೆ. ಅಮಿತ್.